ಆತ್ಮೀಯರೇ ನಮಸ್ಕಾರ. ಇವತ್ತು ಒಂದು ಹೊಸ ವಿಚಾರದ ಬಗ್ಗೆ ತಮ್ಮ ಜೊತೆ ಆ, ನಾನು ಹಂಚ್ಕೊಳ್ತಾ ಇದ್ದೀನಿ. ಏನು ಅಂತಂದ್ರೆ, ನಂಬಿಕೆಯೇ ಶಕ್ತಿ ಅನ್ನೋದ್ರ ಬಗ್ಗೆ ನಾವು ಇವತ್ತು ಚರ್ಚಿಸೋಣ. ಆತ್ಮೀಯರೇ, ಏನಾಗ್ತದಂತಂದ್ರೆ, ಯಾವುದೇ ಒಂದು ವಿಚಾರದ ಬಗ್ಗೆನೂ ನಾವು ಮೊದಲು ನಂಬಿಕೆ ಇರಬೇಕು. ಯಾವುದೇ ಒಂದು ಕೆಲಸ ಮಾಡಕ್ ಹೋಗ್ತಾ ಇರ್ತೀವಿ, ನಾನು ಮೊಟ್ಟ ಮೊದಲನೇದಾಗಿ ಈ ಕೆಲಸದಲ್ಲಿ ನನಗೆ ಯಶಸ್ಸು ಸಿಗ್ತದೋ ಇಲ್ಲೋ ಅನ್ನುವಂಥ ನಂಬಿಕೆ ನಮ್ಮಲ್ಲಿರ್ಬೇಕು. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಇದರಲ್ಲಿ ಯಶಸ್ಸು ಪಡಿತೀನಿ ಅಂತೇಳಿ ಅನ್ಕೊಂಡು ನೀವು ಆ ಕೆಲಸ ಮಾಡಿದ್ದೇ ನಿಜವಾದ್ರೆ ನಿಮಗೆ ನೂರಕ್ಕೆ ನೂರರಷ್ಟು ಸಕ್ಸಸ್ ಸಿಕ್ಕೇ ಸಿಗ್ತದೆ. ಆದ್ರೆ ನೀವು ನಂಬಿಕೆ ಇಲ್ದನೆ ಆಗ್ತದೋ ಇಲ್ಲೋ ನೋಡೋಣ, ಆ, ಮಾಡಿ ನೋಡೋಣ, ನಂತರ ನೋಡೋಣ ಅಂತ ನೀವು ಮಾಡಿದ್ರೆ ಅಲ್ಲಿ ಯಶಸ್ಸು ಸಿಗೋಲ್ಲ. ಹಿರಿಯರು ಹೇಳ್ತಾರೆ, ನಂಬಿಕೆಯೇ ಶಕ್ತಿ ಅಂತ ಹೇಳಿ. ನೀನು ನಂಬಿಕೆ ಇಟ್ಟು ಏನಾದ್ರೂ ಕೆಲಸ ಮಾಡಿದ್ದೆ ಆದ್ರೆ ನಿನಗೆ ಅಲ್ಲಿ ನೂರಕ್ಕೆ ನೂರರಷ್ಟು ಸಕ್ಸಸ್ ಸಿಕ್ಕೇ ಸಿಗ್ತದೆ. ಆ ಕಾರಣದಿಂದ ಬಂಧುಗಳೇ, ಯಾವುದೇ ಆಗ್ಲಿ ನಾವು ಮಾಡ್ತಕ್ಕಂಥ ಕೆಲಸವನ್ನ ನಾವು ಗೌರವಿಸಿದ್ದಾದ್ರೆ ಆ ಕೆಲಸದಲ್ಲಿ ನಾವು ಯಶಸ್ಸು ಕಾಣ್ತೀವಿ. ಹಾಗೇನೆ ಒಂದು ದೃಷ್ಟಾಂತದ ಪ್ರಕಾರ ನಿಮಗೆ ಈ ನಂಬಿಕೆಯ ಶಕ್ತಿ ಅನ್ನೋದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನಾಗಿರ್ತದೆ ಬಂಧುಗಳೇ, ಇಬ್ಬರು ಮಿತ್ರರು ಇರ್ತಾರಂತೆ, ಆತ್ಮೀಯ ಮಿತ್ರರು. ಅವರು ಇಬ್ಬರು ಸೇರಿನೇ ತಮ್ಮ ಒಂದು ವಿದ್ಯಾಭ್ಯಾಸನ ನಡೆಸ್ತಾರಂತೆ ಒಂದು ಹಳ್ಳಿಯಲ್ಲಿ. ಇಬ್ರು ಏನ್ ಮಾಡ್ತಾರೆ, ಒಬ್ಬನು ಸಾಮಾನ್ಯ ವ್ಯಕ್ತಿ ಇರ್ತಾನೆ, ಒಬ್ಬನು ಅಗಾಧ ಶ್ರೀಮಂತಿಗೆ, ಆ ಹಳ್ಳಿಯಲ್ಲಿ ಅತಿ ಶ್ರೀಮಂತವಾದಂತ ವ್ಯಕ್ತಿ ಇರ್ತಾನಂತೆ. ಅವರಿಬ್ಬರು ಶಾಲೆ ಕಲಿತಾರೆ. ಹಣದ ಒಂದು ಅನುಕೂಲತೆಯಿಂದ ಅವ್ರಿಗಿರ್ತಕ್ಕಂಥ ಸ್ಟೇಟಸ್ನಿಂದ ಹಳ್ಳಿಯಲ್ಲಿ ಇದ್ದಂತ ವ್ಯಕ್ತಿ ತನ್ನ ಊರಲ್ಲಿ ಉಳ್ಕೊಂಡ್ಬಿಡ್ತಾನೆ. ಇನ್ನೊಂದು ಅವನ ಮಿತ್ರ, ಅವನು ಮುಂದೆ ಕಲಿತಾ ಕಲಿತಾ ಆ, ತನ್ನ ಉನ್ನತ ವ್ಯಾಸಂಗ ಮಾಡ್ತಾ ಮಾಡ್ತಾ ಅವನು ಅತ್ಯಂತ ಒಂದು ಮೇಧಾವಿ ಆಗ್ತಾನಂತೆ. ಅವನೇನ್ ಮಾಡ್ತಾನೆ, ತನ್ನ ಒಂದು ಆ ಅಭ್ಯಾಸಕ್ಕೆ ತಕ್ಕಂತೆ ಅವನು ಮುಂದೆ ಹೋಗಿ ಮುಂದೆ ಹೋಗಿ ಎಂ ಬಿ ಬಿ ಎಸ್ ಮಾಡ್ತಾನಂತೆ, ಡಾಕ್ಟರ್ ಆಗ್ತಾನಂತೆ, ನಮ್ಮ ದೇಶದಲ್ಲಿ ಪ್ರಸಿದ್ಧ ಆಗ್ತಾನೆ, ಮತ್ತೆ ವಿದೇಶಕ್ಕೆ ಹೋಗಿನೂ ಕೂಡ ಅವನು ಸೆಟ್ ಆಗ್ತಾನಂತೆ. ಇಲ್ಲಿ ಹಳ್ಳಿಯಲ್ಲಿದ್ದವನು ಜಮೀನ್ದಾರ್ ಆಗ್ತಾನೆ, ದೊಡ್ಡ ಶ್ರೀಮಂತ ಆಗ್ತಾನೆ, ಊರಿಗೆ ಬೇಕಾದ ವ್ಯಕ್ತಿ ಆಗ್ತಾನೆ, ಸುತ್ತ ಹತ್ತು ಹಳ್ಳಿಗೆ ಒಬ್ಬ ಗೌರವಾನ್ವಿತ ವ್ಯಕ್ತಿ ಆಗಿರ್ತಾನಂತೆ. ಕಾಲ ಕಳೆದಂತೆ ಕಾಲ ಕಳೆದಂತೆ ಸುಮಾರು ಐವತ್ತರವತ್ತು ವರ್ಷದ ಆಸ್ಪಾಸಲ್ಲಿ ಇಬ್ರು ಬಂದಿರ್ತಾರೆ, ಇಬ್ರು ಗೆಳೆಯರು. ಬಂದಾಗ ಏನಾಗ್ತದೆ ಬಂಧುಗಳೇ, ಈ ಜಮೀನ್ದಾರನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣಿಸ್ತದೆ.
ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡಾಗ ಈ ಜಮೀನ್ದಾರ ಸಾಕಷ್ಟು ಶ್ರೀಮಂತ ಇರ್ತಾನೆ, ಹಣ ಇದ್ದವನಿರ್ತಾನೆ. ಏನ್ ಮಾಡ್ತಾನೆ, ಅವನ್ ಕರ್ಕೊಂಡು ಎಲ್ಲ ಒಂದು ಒಳ್ಳೆ ಒಳ್ಳೆ ಹೆಸರಿದ್ದಂತ ಎಲ್ಲ ದವ ಆಸ್ಪತ್ರೆಗೆ ಅವನ್ನ ಕರ್ಕೊಂಡು ತಿರುಗಾಡ್ತಾರೆ, ಅವನ ಮೆಡಿಕಲ್ ಚೆಕಪ್ ಮಾಡಿಸ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಎಲ್ಲ ಮೆಡಿಕಲ್ನಲ್ಲೂ ಎಲ್ಲ ಆಸ್ಪತ್ರೆಗಳಲ್ಲೂ ಬಂದದ್ದು ಉತ್ತರ ಇಲ್ಲ, ಇವನಿಗೆ ಗುಣ ಆಗದಂತ ಕಾಯಿಲೆ ಇದೆ, ಅದಕ್ಕಾಗಿ ಇವನ್ನ ಎಲ್ಲಿ ಕರ್ಕೊಂಡು ತಿರುಗಾಡಿದ್ರು ಯಶಸ್ಸು ಸಿಗಲ್ಲ ಅಥವಾ ಇವನು ಬದುಕಲ್ಲ, ಇನ್ನು ಬಹಳ ದಿವಸ ಬದುಕಲ್ಲ ಅಂತ ಒಂದು ಫೈನಲ್ ರಿಪೋರ್ಟ್ ಕೊಟ್ಟು ವಾಪಸ್ ಕಳಿಸ್ಕೊಡ್ತಾರಂತೆ. ಆಗ ಇವನ್ನ ಜಮೀನ್ದಾರನ ಊರಿಗೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಬಂದು ಸುಮ್ನೆ ಊರಲ್ಲೇನೆ ಏನೋ ಒಂದು ಟ್ಯಾಬ್ಲೆಟ್ ಕೊಡ್ತಾ ಕೊಡ್ತಾ ದಿನ ದೂಕ್ತಿರ್ತಾರಂತೆ. ಆಗ ಆ ಜಮೀನ್ದಾರ ಕೇಳ್ತಾನಂತೆ, ಯಾಕೆ ನನ್ನ ಬೇರೆ ಕಡೆ ಯಾಕೆ ತೋರಿಸ್ತಾ ಇಲ್ಲ ಅಂತ. ಅವಾಗ ಅವರು ಮನೆಯವ್ರು ಹೇಳ್ತಾರಂತೆ, ಇಲ್ಲ ಎಲ್ಲಿ ಕರ್ಕೊಂಡು ಹೋದ್ರು ಅಷ್ಟೇ ಅದ, ಸುಮ್ನೆ ಅದು ಮಾಡು ಇದು ಮಾಡಂತ ಸುಮ್ನೆ ನಿನ್ನ ತಿರ್ಗಾಡ್ಸಿ ಹೈರಾಣ ಮಾಡ್ದಂಗ ಆಗ್ತದೆ, ಅದಕ್ಕೆ ಬೇಡ, ಊರಲ್ಲೇ ಇದ್ಕೊಂಡು ನಿನಗ ನಾವು ಅವ್ರು ಕೊಟ್ಟ ಮಾತ್ರೆಗಳನ್ನ ಕೊಡ್ತೀವಿ ಅಂತ ಅವ್ರ ದಿನ ನುಗ್ತಿರ್ತಾರಂತೆ. ಇದು ಹೇಗೋ ಸುದ್ದಿ ಬಾಲ್ಯದ ಸ್ನೇಹಿತನಿಗೆ ಮುಟ್ತದಂತೆ. ಅವನು ವಿದೇಶದಲ್ಲಿ ಇರ್ತಾನಂತೆ, ತಜ್ಞ ವೈದ್ಯ ಆಗಿರ್ತಾನಂತೆ. ಅವನಿಗೆ ಸುದ್ದಿ ಗೊತ್ತಾದ ತಕ್ಷಣ, ಅಯ್ಯೋ ನನ್ನ ಬಾಲ್ಯ ಸ್ನೇಹಿತನಿಗೆ ಈ ತರ ಆಗಿದೆ ಅಲ್ಲ, ನಾನು ಭೇಟಿ ಆಗ್ಬೇಕು ಅಂತೇಳಿ ಅವನು ಇದ್ದ ನೂರು ಕೆಲಸಗಳನ್ನು ಬಿಟ್ಟು ಊರಿಗೆ ಬಂದ್ಬಿಡ್ತಾನಂತೆ. ಬಂದು ಹೋಗಿ ಆ ಜಮೀನ್ದಾರ ಆ ಸ್ನೇಹಿತನ ಹತ್ರ ಹೋಗಿ ವಿಚಾರ ಮಾಡ್ತಾನಂತೆ, ಏನಾಯ್ತು ಎಂತಾಯ್ತು ಅಂತ. ಆಗ ಆ ಜಮೀನ್ದಾರ ಮಕ್ಕಳು ಆ ಎಲ್ಲ ಆ ಬೇರೆ ಬೇರೆ ವೈದ್ಯರು ಕೊಟ್ಟಂತ ಒಂದು ಫೈಲ್ಗಳನ್ನು ತೋರಿಸಿ ಈ ತರ ಈ ತರ ಈ ತರ ಅದನ್ನ ನೋಡ್ತಾನಂತೆ. ವೈದ್ಯಕೀಯ ಲೋಕದ ಬಗ್ಗೆ ಒಂದು ಡಿಸಿಷನ್ ಕರೆಕ್ಟ್ ಇರ್ತದಂತೆ. ಅವನಿಗಿರ್ತಕ್ಕಂಥ ಜಡ್ಡು ವಾಸಿ ಆಗದಂತ ಜಡ್ಡು, ಇನ್ನು ಬಹಳ ದಿವಸ ಅವನು ಬದುಕಲ್ಲ, ಅದು ಈ ವೈದ್ಯನಿಗೂ ಕೂಡ ಗೊತ್ತಾಗ್ತದೆ. ಆಗ ಅವನಂತಾನಂತೆ, ನೋಡೋಣ ಅಂತೇಳಿ. ಆಗ ಆ ಸ್ನೇಹಿತನ ಹತ್ರ ಹೋಗ್ತಾನಂತೆ, ಓಯ್ ಏನಾಗಿದೆ ಗೌಡ, ಏನಾಗಿದೆ ನಿನಗೆ ಅಂತೇಳಿ ಮಾತಾಡ್ತಾನಂತೆ ತಮ್ಮ ಒಂದು ಹಳೆಯ ಭಾಷೆಯಲ್ಲಿ. ಆಗ ಏ ಬಾರು, ಏನಪ್ಪಾ ಇವರೆಲ್ಲ ಈ ತರ ಹೇಳ್ತಾರ, ಯಾಕೋ ನನಗ ಹಿಂಗಾಗ್ಯದ, ನನಗ ಆರಾಮ್ ತಪ್ಪದಂಗಾಗ್ಯದ, ಏನಾಗ್ಯದ, ನನಗೇನಾಗ್ಯದ ನೋಡು ಅಂತ ಜಮೀನ್ದಾರ ಆ ತನ್ನ ಸ್ನೇಹಿತನಿಗೆ ಹೇಳ್ತಾನಂತೆ. ಆಗ ಸ್ನೇಹಿತನ ಅಂತಾನಂತೆ, ಅವೆಲ್ಲ ಫೈಲ್ಗಳನ್ನ ನೋಡ್ತಾನಂತೆ, ಏನಿದೆ ಇದರಲ್ಲಿ ಮಣ್ಣು ತೆಗೆದೋಗಿ, ಸುಮ್ಮನೆ ಏನೋ ಬರ್ದದ್ದನ್ನ ತಿಳಿದದ್ದನ್ನ ಬರೆದಿದ್ದಾರೆ ಅದ್ರಾಗೆ, ನಿನಗೇನಾಗ್ಯದ ಗೌಡ, ಇನ್ನೂ ಇಪ್ಪತ್ತು ವರ್ಷ ಆರಾಮಾಗಿ ಬದುಕ್ತೀಯ, ನಿನಗೇನಾಗಿದೆ ಅಂತ ಹೇಳ್ತಾನಂತೆ. ಆಗ ಇವನ್ ಮೇಲೆ ಅತ್ಯಂತ ವಿಶ್ವಾಸವುಳ್ಳಂತ ಜಮೀನ್ದಾರ ಇವನ್ ಮಾತಲ್ಲಿ ನಂಬಿಕೆ ಇಟ್ಬಿಡ್ತಾನಂತೆ. ನೋಡು, ನಾನು ಹೇಳಿದ್ದೆ, ಇವ್ರೆಲ್ರಿಗೂ ಹೇಳಿದ್ದೆ ನಾನು, ನನಗೇನೂ ಆಗಿಲ್ಲ ನನಗೇನೂ ಆಗಿಲ್ಲ ಅಂತ, ಆದ್ರೂ ಇವರು ಎಲ್ಲರ ಎಲ್ಲಾದ್ರೂ ಎಲ್ಲಾದ್ರೂ ಕರ್ಕೊಂಡೋಗಿ ನನಗೆ ಸುಮ್ಮನೆ ಹೈರಾಣ ಮಾಡಿದ್ರು, ನನ್ನ ಮಿತ್ರ ಹೇಳಿದಾನೆ ನನಗೇನೂ ಆಗಿಲ್ಲ ಅಂತ, ನನಗೇನೂ ಆಗಿಲ್ಲ ಅಂತ ಅವನು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಡ್ತಾನಂತೆ.
ಆಗ ಅವನು ಹೇಳ್ತಾನಂತೆ, ನಿನಗೇನಾಗ್ಯದು, ಈ ಕಲ್ಲು ಗುಂಡು ಇದ್ದಂಗೆ ಇದ್ದೀಯಾ, ಇನ್ನು ಇಪ್ಪತ್ತು ವರ್ಷ ನೀನು ಆರಾಮಾಗಿ ಬದುಕ್ತೀಯಾ, ನಿನಗೆ ಏನೂ ಆಗಿಲ್ಲ, ಎಲ್ಲ ಮಾತ್ರೆಗಳನ್ನ ಬಂದ್ ಮಾಡು, ಒಮ್ಮನೆ ತಂದೆಯಾ ಅಂತ ಇವನು ವೇಸ್ಟ್ ಮಾಡಬಾರ್ದು ಅಂತ ಆ ಮಾತ್ರೆಗಳನ್ನ ತಗೋ, ಒಳ್ಳೆ ಆರೋಗ್ಯಪೂರ್ಣವಾಗಿ ಊಟ ಮಾಡು, ನೆಮ್ಮದಿಯಿಂದ ಜೀವನ ಮಾಡು, ಇನ್ನು ಇಪ್ಪತ್ತು ವರ್ಷ ನೀನು ಏನೇನೂ ಆಗಲ್ಲ ಅಂತ ಹೇಳಿ ಮತ್ತೆ ಅವನು ತನ್ನ ವಿದೇಶಕ್ಕೆ ಹೋಗ್ಬಿಡ್ತಾನಂತೆ. ಇಲ್ಲಿ ನೋಡಿದ್ರೆ ಜಮೀನ್ದಾರ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಾ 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 ಒಳ್ಳೆ ದಷ್ಟಪುಷ್ಟ ಆಗಿ ರೆಡಿ ಆಗ್ಬಿಡ್ತಾನಂತೆ. ಆಗ ಎಲ್ರು ವಿಚಿತ್ರ ಪಡ್ತಾರಂತೆ. ಅಲ್ಲಿವರೆಗೂ ಚೆಕ್ ಮಾಡಿದಂತ ಡಾಕ್ಟರ್ಸ್ಗೆಲ್ಲ ಇದು ವಂಡರ್ ಅನಿಸ್ತದಂತೆ, ಇದು ನಮ್ಮ ವೈದ್ಯಕೀಯ ಲೋಕಕ್ಕೆ ಒಂದು ಸವಾಲು, ಇವರು ರೀಫಿಟ್ ಹೆಂಗಾದ್ರು ಅಂತೇಳಿ. ಆಗ ಮತ್ತೆ ಒಳ್ಳೆ ಆ ವೈದ್ಯರಿಗೆ ಅವನ ಮಿತ್ರನಾದಂತ ಆ ವೈದ್ಯನ ಜೊತೆ ಕಾಂಟ್ಯಾಕ್ಟ್ ಮಾಡಿದಾಗ ಅವನು ಇಲ್ಲಿ ಒಂದು ಒಂದು ಇತಿಹಾಸ ಅಂದ್ರೆ ಈ ವಿಚಾರವನ್ನ ತಿಳ್ಕೊಂಡು ಅವನು ಹೇಳ್ತಾನಂತೆ, ಇಲ್ಲ, ಆ ವ್ಯಕ್ತಿ ನನ್ನ ಮೇಲೆ ಅತ್ಯಂತ ನಂಬಿಕೆ ಇಟ್ಟಿದ್ದಾನೆ, ನನ್ನ ಮಾತಿಗೆ ಅವನು ಅತ್ಯಂತ ಗೌರವ ಕೊಟ್ಟಿದ್ದಾನೆ, ಮತ್ತು ನಾವು ಹೇಳಿದ್ದನ್ನ ಅವನು ಯಾವಾಗ ಕೇಳಿಲ್ಲ, ನೀವೆಲ್ಲ ಹೇಳಿದ್ದನ್ನ ಕೇಳಿಲ್ಲಲ್ಲ, ಆದ್ರೆ ನನ್ನ ಮಾತಿಗೆ ಗೌರವ ಕೊಟ್ಟು ಒಳ್ಳೆಯದನ್ನ ಸೇವಿಸಿದ್ದಾನೆ, ನನ್ನ ಮೇಲೆ ಅತ್ಯಂತ ನಂಬಿಕೆ ಇಟ್ಟಿದ್ದಾನೆ, ಅದಕ್ಕೆ ಅವನು ಆರೋಗ್ಯಪೂರ್ಣನಾಗಿದ್ದಾನೆ. ಅದಕ್ಕೆ ನಂಬಿಕೆಯಲ್ಲಿ ಬಹಳ ಶಕ್ತಿ ಇದೆ ಬಂಧುಗಳೇ. ಆ ಜಮೀನ್ದಾರ ಮುಂದಿನ ಇಪ್ಪತ್ತು ವರ್ಷಗಳವರೆಗೂ ಗಟ್ಟಿಮುಟ್ಟಾಗಿ ಬದುಕಿ ಬಾಳಿ ತೋರಿಸಿದ್ನಂತೆ. ಇದರ ಅರ್ಥ ಏನು? ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಫಸ್ಟ್ ನಂಬಿಕೆ ಇರಬೇಕು. ನಮ್ಮ ಗುರು ಹಿರಿಯರು ಹೇಳಿದ ಮಾತಿನ ಮೇಲೆ ನಂಬಿಕೆ ಇರಬೇಕು, ನಮ್ಮ ತಂದೆ ತಾಯಿ ಹೇಳಿದ ಮಾತಿನ ಮೇಲೆ ನಂಬಿಕೆ ಇರಬೇಕು. ಅದಕ್ಕೆಲ್ಲರಿಗಿಂತ ಮುಖ್ಯವಾಗಿ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರೆದುರಿಗೆ ಈ ವಿಷಯವನ್ನ ಆ ಪ್ರಸ್ತಾಪ ಮಾಡಿದ್ದೀನಿ. ಇದು ನಿಜವಾಗ್ಲೂ ಸತ್ಯ ಅನಿಸಿದ್ರೆ ನೀವು ಕೂಡ ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಪ್ರತಿದಿನದ ಕೆಲಸದಲ್ಲಿ ಒಂದು ಯಶಸ್ಸನ್ನ ಕಾಣ್ರಿ ಅಂತ ಹೇಳ್ತಾ, ಈ ವಿಚಾರ ನಿಮ್ಮೆಲ್ಲರಿಗೂ ಆ ಒಳ್ಳೇದನ್ಸಿತ್ತು ಮತ್ತು ಇದರಲ್ಲಿ ಸತ್ಯ ಅಡಗಿದೆ ಅನಿಸಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.